ನನಗೆ ಗೊತ್ತಿದ್ರಿ ಹೋರಾಟದ ಮುಂಚಿತಿಯಲ್ಲಿ ನಾನು ಇದ್ದವ್ನು ಯಾರಿದ್ರು ಪಾದಯಾತ್ರೆ ಮಾಡೋದವ್ರು ಯಾರು ಎರಡ್ನೂರು ಏಳ್ನೂರ ಹದಿನೈದು ಐವತ್ತು ಕಿಲೋಮೀಟರ್ ಹಾ ಕೂಲಿ ಅವತ್ತು ಬೆಂಗಳೂರವರೆಗೂ ಹೇಳ್ರಿ ನೋಡ್ರಿ ನಮ್ಗೆ ಗೊತ್ತೈತಿ ಸುಮ್ಮನೆ ಯಾರೋ ಶಾಸಕರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಆರೋಪ ಮಾಡೋದು ಸರಿಯಲ್ಲ ಒಂದು ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡೋದು ಬದಲಕ್ಕೆ ಬಿಡ ಅಂತ ಹೇಳ್ತೀನಿ ಸ್ವಾಮಿಗಳಿಗೆ ಎತ್ತ ಗುಲಾಮರ ಅಲ್ಲ ನಾವು ಯಾರು ಯತ್ನ ಗುಲಾಮಗಿರಿ ಆದ್ರೆ ನಾವು ಯಾರು ಕೇಳೋದಿಲ್ಲ ನಮ್ದೇ ಆದ ಸಂಘಟನೆ ಇದೆ ನಾವು ಹೋರಾಟ ಮಾಡ್ತೀವಿ ಸಮಾಜಕ್ಕೆ ಕಟ್ಟೋದು ಗೊತ್ತೈತಿ ಸಮಾಜಕ್ಕೆ ಮೀಸಲಾತಿ ಕೊಡಸೋದು ನಮ್ಗೆ ಗೊತ್ತೈತಿ ಯಾವ ಫೋರ್ಸು ಕಡಿಮೆ ಆಗಿಲ್ಲ ಯಾವುದೂ ಇಲ್ಲ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಂಗ ಅಂಗಳದಲ್ಲಿದ್ದಾಗ ಏನಾದರೂ ನಿರ್ಣಯ ಮಾಡಕ್ಕಾಗತ್ತಾ ಇದು ಒಬ್ಬ ಕಾನೂನನ್ನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು ಏನ್ ಹಿಂದೆ ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ತಾಯಿ ಮೇಲೆ ಆನೆ ಮಾಡಿದ ಏನ್ ನಮ್ಮ ಸಿದ್ದರಾಮಯ್ಯ ಅವ್ರ ತಾಯಿ ಮೇಲೆ ಆನೆ ಮಾಡ್ಯಾರ ಯಡಿಯೂರಪ್ಪ ಸದನದಲ್ಲಿ ನಾನು ಮೀಸಲಾತಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದನದಲ್ಲಿ ಭರವಸೆ ಕೊಟ್ಟಿದ್ರ ಕೊಟ್ಟವರು ಅವ್ರು ತಪ್ಪು ಮಾಡಿದ್ದಾರೆ ಕೊಡಬೇಕಾಗಿತ್ತು ಇಲ್ಲಿ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ ನಮ್ಮ ಹೋರಾಟ ನಿಂತಿಲ್ಲ ನಾವು ನಿಲ್ಲಿಸೂ ಇಲ್ಲ ಆದರೆ ನ್ಯಾಯಾಲಯದ ಅಂಗಳದಲ್ಲಿದ್ದಾಗ ನಾವೇನು ಮಾತಾಡೋಕೆ ಆಗಲ್ಲ ಜನರಿಗೆ ತಪ್ಪು ಸಂದೇಶ ಕೊಡಬಾರ್ದು ಇವತ್ತು ಕಂಟೆಂಟ್ ಆಗ್ತವೆ ಸರ್ಕಾರ ಏನಾದರೂ ನಿರ್ಧಾರ ಮಾಡಿದರೆ ಕಂಟೆಂಟ್ ಆಗ್ತದೆ ಇವ್ರು ಸುಮ್ಮನೆ ತಪ್ಪು ಮಾಹಿತಿ ಕೊಟ್ಟುಕೊಂಡು ಜನರ ಮುಂದೆ ಆ ಯತ್ನ ಮಾತು ಕೇಳಿಕೊಂಡು ಎತ್ತನಾಳ ಬಾಯಿಗೆ ಬಂದಾಗ ಮಾತ್ರ ಕೂತಾರೆ ಹೇಳ್ತಾನೆ ಅವ್ನು ಏನೈತಿ ಮಾನ ಮರ್ಯಾದಿ ರಾಜ್ಯದೊಳಗ ಸ್ವಲ್ಪ ದಿವಸ ತಡ್ರಿ ಏನಾಗುತ್ತೆ ಇವ್ನ ಕತೆ ನೋಡೋಣ ಇನ್ನೊಂದು ಮಾತು ಹೇಳಿದ್ರೆ ತಾಂತ್ರಿಕ ಕಾರಣಗಳಿದ್ರೆ ಸೂರ್ಯನ ವಿಳಂಬ ಆಗಲಿ ಆದ್ರೆ ಲಿಂಗಾಯತರನ್ನ ಕೇಂದ್ರಕ್ಕೆ ಒಬಿಸಿ ಸೇರ್ಸಂತಂದ್ರೆ ಯಾಕೆ ಸಿಫಾರಸ್ ಮಾಡಬಾರ್ದು ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ನೋಡಿ ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಲಿಂಗಾಯತರನ್ನ ಅವರು ಹಿಂದೆ ಪ್ರತ್ಯೇಕ ಧರ್ಮ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ತು ಮಾಡಿದ್ದಾರೆ ಮಾಡಿದ್ದಾರೆ ನಮ್ಮ ಸರ್ಕಾರ ಹಿಂದಿನ ಸರ್ಕಾರ ಮಾಡಿದೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಪಟ್ಟಿಯಲ್ಲಿ ಮಾಡೋದಕ್ಕೆ ಇವತ್ತು ಯಾರೂ ಒಗ್ಗಟ್ಟಾಗಿ ಅಲ್ಲ ಇನ್ನೂ ತನ ಯಾರು ಹೋಗಿದ್ದಾರೆ ಒಬ್ಬರು ಟು ಎ ಕೇಳ್ತಾರೆ ಒಬ್ರು ಟು ಡಿ ಕೇಳ್ತಾರೆ ಒಬ್ರು ಟು ಸಿ ಕೇಳ್ತಾರೆ ಈ ಥರ ಕೇಳಿದ್ರೆ ಆಗುತ್ತಾ ಒತ್ತಾಯ ಎಲ್ಲ ಲಿಂಗಾಯತರು ಹೋಗಿ ನಾವು ಒಗ್ಗಟ್ಟವಾಗಿ ನಿಂತರೆ ನಾವು ಅದನ್ನೇ ಕೇಳ್ತಾ ಇದ್ದೀವಲ್ಲ ಎಲ್ಲ ಲಿಂಗಾಯತ ಒಳಪಂಗಡಿಗಳಿಗೆ ಕೇಂದ್ರ ಸರ್ಕಾರನ ಒ ಬಿ ಸಿ ನಿಸ್ಲಾತಿ ಕೊಡಬೇಕು ನಾವು ಎಲ್ಲಿ ಅಂದಿಲ್ಲಲ್ಲ ನಾವು ಮುಖ್ಯಮಂತ್ರಿಗಳಿಗೆ ಅದಕ್ಕೆ ಒತ್ತಡ ಇದ್ದೇ ಇದೆ ಎಲ್ಲ ಸಮುದಾಯಗಳು ಕೇಳಿದ್ದಾರೆ ಅದನ್ನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಅವರು ಸುಮ್ಮನೆ ಏನೇನೋ ಆರೋಪ ಹೊರಿಸೋದು ಒಬ್ಬರನ್ನ ದೂರ ಅವ್ರ ಮೇಲೆ ದ್ವೇಷದಿಂದ ಮಾತಾಡೋದು ಸರಿಯಲ್ಲ ಇದು ಸ್ವಾಮಿಗಳು ಮಾಡುವಂಥದ್ದಲ್ಲ ರಾಜಕಾರಣ ಬಿಟ್ಟು ಮಠದಲ್ಲಿ ಇರಬೇಕು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛಪಡ್ತೀನಿ